niveditha gowda ಅವರು ತಮ್ಮ ಎರಡನೇ ಮದುವೆ ಮತ್ತು ವಿಚ್ಛೇದನದ ಕುರಿತ ವದಂತಿಗಳಿಗೆ ಉತ್ತರ ನೀಡಿದ್ದಾರೆ. ವೈವಾಹಿಕ ಜೀವನದ ಬಗ್ಗೆ ಭಯವಿದ್ದರೂ ಉತ್ತಮ ವ್ಯಕ್ತಿ ಸಿಕ್ಕರೆ ಕುಟುಂಬ ಆರಂಭಿಸುವ ಬಯಕೆ ಇದೆ ಎಂದಿದ್ದಾರೆ niveditha gowda ಅವರು. ಹೌದು, niveditha gowda ಮಾಧ್ಯಮಗಳ ಜೊತೆ ಮಾತನಾಡಿದ್ದು ತಮ್ಮ ಮಾಜಿ ಪತಿ ಹಾಗೂ ವಿಚ್ಛೇದನದ ಕುರಿತು ಪ್ರತಿಕ್ರಿಯೆ ನೀಡಿದ್ದಾರೆ. ಜೊತೆಗೆ ಎರಡನೇ ಮದುವೆ ಬಗ್ಗೆಯೂ ತಿಳಿಸಿದ್ದಾರೆ. ಸದ್ಯಕ್ಕೆ ನಾನು ಚೆನ್ನಾಗಿದ್ದೇನೆ, ಮದುವೆ ಟಾಪಿಕ್ ಬಂದ್ರೆ ಸದ್ಯಕ್ಕೆ ನನಗೆ ಭಯ ಇದೆ ಎಂದು ನಿವೇದಿತಾ ತಿಳಿಸಿದ್ದಾರೆ. ಯಾರಾದರೂ ನನ್ನನ್ನು ಇಷ್ಟಪಟ್ಟು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ಬಂದರೆ ನನಗೂ ನನ್ನ ಕುಟುಂಬವನ್ನು ಮಾಡಿಕೊಳ್ಳುವ ಬಯಕೆ ಇದೆ. ಆ ಹುಡುಗ ತುಂಬಾ ಚೆನ್ನಾಗಿರಬೇಕು, ಗೌರವಯುತವಾಗಿರಬೇಕು, ಒಳ್ಳೆಯವರಾಗಿರಬೇಕು, ನನ್ನನ್ನು ತುಂಬಾ ಇಷ್ಟಪಡಬೇಕು, ಪ್ರೀತಿ ಮಾಡಬೇಕು. ಸದ್ಯಕ್ಕಂತೂ ಎರಡನೇ ಮದುವೆ ಬಗ್ಗೆ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಏನಾಗುತ್ತೋ ತಿಳಿದಿಲ್ಲ ಎಂದಿದ್ದಾರೆ niveditha gowda. ಇನ್ನು ನಾನು ಚಂದನ್ ಶೆಟ್ಟಿ ಅವರನ್ನು ಮೀಟ್ ಮಾಡುವುದಕ್ಕೂ ಮುನ್ನವೇ ರೀಲ್ಸ್ ಮಾಡುತ್ತಿದ್ದೆ. ಅದರಿಂದಲೇ ನಾನು ಬಿಗ್ ಬಾಸ್ ಮನೆಗೆ ಬಂದಿದ್ದೆ. ನನ್ನ ಪ್ರಕಾರ ಅದು ನಿಜವಲ್ಲ. ಅಕಸ್ಮಾತ್ ಅದು ನಿಜವಾಗಿದ್ದರೂ ನಾನೇನು ಮಾಡೋಕೆ ಆಗಲ್ಲ. ಹಾಗಂತ ಇದು ನಿಜವಲ್ಲ, ಸುಮ್ಮನೆ ವದಂತಿಗಳನ್ನು ಹಬ್ಬಿಸುತ್ತಿದ್ದಾರೆ, ಇಷ್ಟ ಬಂದಂತೆ ಮಾತನಾಡಿಕೊಳ್ಳುತ್ತಿದ್ದಾರೆ. ಅದಕ್ಕೆಲ್ಲ ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಈಗಾಗಲೇ ವರ್ಷಗಳೇ ಕಳೆದು ಹೋಯಿತು. ಅದರ ಬಗ್ಗೆ ನಾನು ಯೋಚಿಸುವುದು, ನಾನು ಯಾರಿಗೂ ಕಾರಣ ಕೊಡಬೇಕು ಅನ್ನೋದನ್ನೆಲ್ಲ ನಾನು ಬಿಟ್ಟಿದ್ದೇನೆ. ಡಿವೋರ್ಸ್ ತಗೊಂಡಿರೋದ್ರಿಂದ ನನಗೆ ಯಾವುದೇ ರಿಗ್ರೆಟ್ ಇಲ್ಲ. ನಾನೀಗ ತುಂಬಾ ಖುಷಿಯಾಗಿದ್ದೇನೆ. ನನಗೆ ಯಾವುದೇ ಜೀವನಾಂಶ ಬಂದಿಲ್ಲ. ಆ ರೀತಿ ದುಡ್ಡು ತೆಗೆದುಕೊಳ್ಳುವುದಕ್ಕೆ ನನಗೆ ಇಷ್ಟವೂ ಇಲ್ಲ. ದೇವರು ನನಗೆ ಚೆನ್ನಾಗಿ ಕೊಟ್ಟಿರುವಾಗ ನಾನೇಕೆ ಇನ್ನೊಬ್ಬರ ದುಡ್ಡಿಗೆ ಆಸೆ ಪಡಲಿ? ಆಮೇಲೆ ತಗೊಂಡು ಅಯ್ಯೋ ದುಡ್ಡು ತಗೊಂಡಳಂತೆ ಅಂತ ಯಾಕೆ ಅನಿಸಿಕೊಳ್ಳಲಿ? ನಮ್ಮ ಅಪ್ಪ ಅಮ್ಮ ನನ್ನನ್ನು ಆ ರೀತಿ ಬೆಳೆಸಿಲ್ಲ. ದೇವರು ನನಗೆ ನೀಡಿರುವುದಕ್ಕೆ ನಾನು ಖುಷಿ ಇದೆ ಎಂದಿದ್ದಾರೆ niveditha gowda. ಇನ್ನು ನಾನು ತುಂಬಾ ಖರ್ಚು ಮಾಡುತ್ತೇನೆ. ಬಟ್ಟೆ, ಸ್ಲಿಪ್ಪರ್ಸ್, ಬ್ಯಾಗ್ಗಳನ್ನು ತೆಗೆದುಕೊಳ್ಳುತ್ತೇನೆ. ಆದರೆ ಇದ್ನ ಇದ್ಯಾವುದನ್ನು ನಾನು ನನ್ನ ಸಂಗಾತಿ ಅಥವಾ ಮಾಜಿ ಪತಿಯಿಂದ ಖರ್ಚು ಮಾಡಿಸಿರಲಿಲ್ಲ. ಅವರು ನನಗೆ ಏನು ಖರ್ಚು ಮಾಡಿಲ್ಲ. ನಾನು ನನ್ನ ದುಡ್ಡಿನಿಂದಲೇ ನನ್ನ ಖರ್ಚು ನಿಭಾಯಿಸಿದ್ದೇನೆ. ಆ ಬಗ್ಗೆ ನನಗೆ ಹೆಮ್ಮೆ ಇದೆ. ಚೆನ್ನಾಗಿ ಕಾಣಿಸಬೇಕು ಎಂದು ನಾನು ಯಾವಾಗಲೂ ಯೋಚಿಸುತ್ತೇನೆ. ಆರ್ಥಿಕವಾಗಿ ಸ್ವತಂತ್ರವಾಗಿರಬೇಕು ಎಂಬುದು ನನ್ನ ಆಸೆ. ದೇವರ ದಯೆಯಿಂದ ನಾನು ತುಂಬಾ ಚೆನ್ನಾಗಿ ಸಂಪಾದನೆ ಮಾಡುತ್ತೇನೆ ಎಂದಿದ್ದಾರೆ niveditha gowda ಅವರು. ಹೌದು ವೀಕ್ಷಕರೇ, ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ.